ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹೇಳಿ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು Maruti Suzuki X L six car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ, ವೈಟ್ ಬೋರ್ಡು.
ಹೌದು ಹೌದು.
ಏನೈತ್ರಿ ಮಾಡಲು?
ಎರಡು ಸಾವಿರದ ಇಪ್ಪತ್ತ್ಮೂರು.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
Single owner.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗಲ್ಲಿ ಎಷ್ಟಾಗಿತ್ತು ಸರ್ ಕಿಲೋಮೀಟ್ರು?
ಮೂವತ್ತೊಂದು ಸಾವಿರ ಓಡಿದೆ.
ಸರ್, ಮೂವತ್ತೊಂದು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹೌದೌದು ಹೌದು.
ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಐತೆ ಸರ್?
ಶೋರೂಮ್ ಟೈಯರೇ ಇದೆ. ಶೋರೂಮ್ ಟೈಯರ್ ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ, ಸಿಕ್ಸ್ಟಿ ಸೆವೆಂಟಿ.
ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ, ಶೋರೂಮ್ ಟೈರ್ ಐತ್ರಿ?
ಹೌದು.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ ಸರ್?
ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಏನು ಬರ್ತದೆ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು?
ಹದಿನೆಂಟು.
ಓಕೆ, ಫ್ಯೂಲು ಡೀಸೆಲ್ ಉಂಟಾ, ಪೆಟ್ರೋಲ್ ಉಂಟಾ?
Petrol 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 hybrid.
Okay, ಹದಿನೆಂಟರ ತನಕ ಮೈಲೇಜ್ ಬರ್ತೈತೆ ರೀ?
ಹೌದು.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಎಫ್ ಸಿ ಎರಡು ಸಾವಿರದ ಮೂವತ್ತೆಂಟು, ಇನ್ಶೂರೆನ್ಸು ಮುಂದಿನ ವರ್ಷ ಫೆಬ್ರವರಿ ತನಕ ಇದೆ. ಫಸ್ಟ್ ಪಾರ್ಟಿ ಇದೆ, ಹನ್ನೊಂದು ಲಕ್ಷ I D V value ಇದೆ.
ಓಕೆ, ಇನ್ಸೂರೆನ್ಸ್ ಕೂಡ ಇನ್ನೂ ಫೆಬ್ರವರಿ ತಿಂಗಳ ತನಕ ಐತ್ರಿ, ಅಂದರೆ ಮುಂದಿನ ವರ್ಷ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತಾರು ತನಕ.
ಹೌದು.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ಸರ್ ಒಳಗಡೆ ನೋಡೋದಾದ್ರೆ ಫ್ಯೂಚರ್ಸು ಏನೇನು ಬರ್ತೈತೆ ರೀ?
ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ, ನಾಲ್ಕು ಏರ್ ಬ್ಯಾಗ್ ಬರುತ್ತೆ, ಎ ಬಿ ಎಸ್ ಬರುತ್ತೆ, ಮ್ಯಾಗ್ ವೀಲ್ ಬರುತ್ತೆ, ಲೆದರ್ ಸೀಟ್ ಬರುತ್ತೆ, ಸೆಂಟ್ರು ಕ್ಯಾಪ್ಟನ್ ಸೀಟ್ ಇದೆ, Touch screen music system, reverse camera, H I D kit headlights, ಆಮೇಲೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಎಲ್ಲ ಬರುತ್ತೆ.
ಓಕೆ. ಹಾಂ. Okay. ಹಾಂ.
ಫುಲ್ಲಿ ಟಾಪ್ ಎಂಡ್ ಇದು.
Fully top end loaded vehicle ಇದು?
ಹೌದು.
ಓಕೆ, ಗಾಡಿ ತೊಗೊಂಡವ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು.
ಹ್ಞೂ, ಏನಿಲ್ಲ, ಹೌದೌದು.
ಹಾಂ, ಗಾಡಿ ಲೋನಲ್ಲಿರುವಂಥದ್ದು ಸರ್, ಫುಲ್ ಕ್ಯಾಶಲ್ಲಿ ಐತ್ರಿ?
ಲೋನ್ ಕ್ಲಿಯರ್ ಆಗಿದೆ, ಎನ್ ಒ ಸಿ ಬರಬೇಕು ಈಗ. ಸ ಲೋನ್ ಲೋನ್ ಕ್ಲಿಯರ್ ಮಾಡಿದ್ದೀವಿ, ಎನ್ ಒ ಸಿ ಬರುತ್ತೆ, ಒಂದು ಹದಿನೈದು ದಿವಸ ಬೇಕು.
ಹ್ಞೂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹದಿಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ.
ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ತಾವು Single Owner ಗಾಡಿ ತೊಗೊಳ್ಳೋರು ಸೆಕೆಂಡ್ ಓನರ್ ಆಗ್ತಾರೆ. ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗಲ್ಲಿ ಐತೆ ಅಂತ ಹೇಳ್ತಾ ಇದ್ದಾರೆ, ಎಫ್ ಸಿ ಇನ್ಸೂರೆನ್ಸ್ ಕೂಡ.
ಹೌದು.
ಹದಿಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೇಟ್ ಹೇಳಕತ್ತೀರ. ನಮ್ಮ ಕಡೆಯಿಂದ ಬಂದ್ರಿಗೆ ನೆಗೆಶ್ವಲ್ ಏನು ಮಾಡ್ಕೊಡ್ತೀರಾ?
ಗಾಡಿ ಬಂದು ನೋಡಕ್ಕೆ ಹೇಳಿ, ನೆಗೋಷಿಯಬಲ್ ಮಾಡಿಕೊಡೋಣ.
ಒಟ್ಟಿನಲ್ಲಿ ನೆಗೆಶ್ವಲ್ ಮಾಡಿಕೊಡ್ತೀರಾ?
ಹೌದು.
ಓಕೆ, ಗಾಡಿ ಇರೋಂಥ ಲೊಕೇಶನ್ ಸರ್?
ಬೆಂಗಳೂರು ವಿಜಯನಗರ.
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಾ?
ಹೌದು.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಹ್ಞೂ okay okay.
Okay, thank you.
Thank you.